ತುಂಬ ಪಿಗ್ಮೆಂಟೇಷನ್ ಇದೆ ಹೇಮ, ನಮಗೆ ಈ ಬೇಸಿಗೆಗೆ ಪಿಗ್ಮೆಂಟೇಷನ್ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ UV ರೇಸಿಂದ. ಅದು ಪಿಗ್ಮೆಂಟೇಷನ್ ಹಲವಾರು ರೀತಿ ಇರ್ಬೋದು. ಒಂದು ಸ್ಪಾಟ್ ಪಿಗ್ಮೆಂಟೇಷನ್ ನನಗಿದ್ದಂಗೆ ಒಂದು ಡಾಟು ಅಥವಾ ಎರಡು dot, butterfly pigmentation, full face pigmentation, ಬರೀ ಹಣೆಲೆ ಪಿಗ್ಮೆಂಟೇಷನ್, ಮತ್ತು ಸನ್ ಟ್ಯಾನು, ಬ್ಲೆಮಿಷಸ್ಸು, ಕಪ್ಪಗಿದ್ದೀವಿ, ಎಲ್ಲದಕ್ಕೂ ರಾಮಬಾಣ ನಮ್ಮ ಕೇರಳ ಅಂದರೆ ಕೋಟಕಲ್ ಅವರ ನಲಪಮರಾಡಿ ಕೇರಳಾಟಿ ಆಯಿಲ್. ಫ್ರೆಂಡ್ಸ್, ಸುಮಾರಷ್ಟು ಕ್ಯೂರೀಸ್ ಬರ್ತಿದೆ, ಸುಮಾರಷ್ಟು ಜನ ಪ್ರಾಡಕ್ಟ್ಸ್ ತೊಗೊಂಡಿದ್ದಾರೆ. Thank you so much. ನಾನು ಕೆಲವೊಂದು ವಿಷಯಗಳನ್ನ ಕ್ಲಿಯರ್ ಮಾಡಿಬಿಡ್ತೀನಿ. ಇವತ್ತಿನ ವೀಡಿಯೋನ ಫುಲ್ಲು ಪಿಗ್ಮೆಂಟೇಷನ್ ಇರೋರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಫುಲ್ಲು ಪಿಗ್ಮೆಂಟೇಷನ್ ಇರೋರಿಗೆ ಡೆಡಿಕೇಟ್ ಮಾಡಿ. ಈ ವಿಡಿಯೋನ ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ಒಂದೊಂದು ಇನ್ಫಾರ್ಮೇಷನು ದಯವಿಟ್ಟು ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ಯಾಕೆ ಅಂತ ಹೇಳ್ತೀನಿ. ಇವಾಗ ಸುಮಾರು ಜನಕ್ಕೆ ಬಂದ್ಬಿಟ್ಟಿರುತ್ತೆ ಪ್ರಾಡಕ್ಟ್ಸ್ ಅಲ್ವಾ, ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಫಸ್ಟ್ ಇದನ್ನು ಯಾರ್ಯಾರು ಉಪಯೋಗಿಸ್ಬೇಕು? Pigmentation of all types, pigmentation ಎಲ್ಲ ರೀತಿಯಾಗಿರಬೇಕು. ಆಯಿತು, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಂತು ನಿಮ್ಮ ಕೈಗೆ ಬಾಟ್ಲು. ಒಂದು ಚೂರು ತಗೊಳ್ಳಿ, ಒಂದು ಕಾಲು ಚಮಚಕ್ಕಿಂತ ಕಮ್ಮಿ ತಗೊಂಡು. ಫ್ರೆಂಡ್ಸ್, ಗಮನ ಇಟ್ಟು ಕೇಳಿ, ನನಗೆ 108 ಪ್ರಶ್ನೆಗಳು ಬರ್ತಿದೆ, ಓಕೆನಾ? ಯಾಕೆ ಅಂದರೆ ಅವರು ವೀಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ತಿದ್ದಾರೆ, ಅದಕ್ಕೆ ಅವ್ರಿಗೆ ಇಂಥ ಪ್ರಶ್ನೆಗಳು ಬಂದೇ ಬರುತ್ತೆ. ಇವಾಗ ನಾನು ಅವ್ರ ಜಾಗದಲ್ಲಿದ್ದು ಸ್ಕಿಪ್ ಮಾಡಿ ನೋಡಿದ್ರು ನನಗೂ ಈ ಪ್ರಶ್ನೆ ಬರ್ತಿತ್ತು. ದಯವಿಟ್ಟು ವೀಡಿಯೋ ಸ್ಕಿಪ್ ಮಾಡಬೇಡಿ. ಪಿಗ್ಮೆಂಟೇಷನ್ ಇರೋರು ಒಂದು ಕಾಲು ಚಮಚಕ್ಕಿಂತ ಕಮ್ಮಿ, ಅಂದರೆ ಒಂದು 2 ಡ್ರಾಪ್ ಅಂದ್ಕೊಳ್ಳಿ, 2ರಿಂದ 3 ಡ್ರಾಪ್ ಎಣ್ಣೆ ತೊಗೊಂಡು ಫಸ್ಟು ಇದಿದೆಯಲ್ಲ ನಿಮ್ಮ ಕೈ, ಇದು ಕೈಯಿನ ಈ ಭಾಗ ನೋಡಿ, ಇದು ನಿಮ್ಮ ತಂಬರುತ್ತೆ ನೋಡಿ, ಈ ಭಾಗ ನೋಡಿ, ಮತ್ತು ಈ ಭಾಗ, ಫೈನ್, ಈ ಭಾಗ 2ರಿಂದ 3 ತೊಟ್ಟು ಎಣ್ಣೆ ತಗೊಂಡು ಕೈಯಿನ ಈ ಭಾಗದಲ್ಲಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ 1 ಅವರ್ ಬಿಟ್ಬಿಡಿ, ಏನು ಮಾಡಬೇಡಿ. ಆ ಕೈ ಒದ್ದೆ ಮಾಡೋದಾಗಲಿ ಅಥವಾ ಬೆಳಗ್ಗೆ ಹೊತ್ತು ಹೇಮ ನಮ್ಮ ಕೆಲಸ ಇರುತ್ತೆ ಅಂದರೆ ಒಂದು ಕೆಲಸ ಮಾಡಿ, ಮಧ್ಯಾಹ್ನ ಊಟ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತೀರಲ್ಲ, ಆ ಟೈಮಲ್ಲಿ ಅಪ್ಲೈ ಮಾಡಿಬಿಡಿ. ಅಪ್ಲೈ ಮಾಡಿಬಿಟ್ಟು ಬಿಟ್ಬಿಡಿ, ಹಾಗೆ ಚೆನ್ನಾಗಿ ಮಸಾಜ್ ಮಾಡಿ ನೋಡಿ, ಈ ಕೈ ಇಲ್ಲಿ ಬಿಟ್ಬಿಡಿ. ನಿಮ್ಗೆ ಇರಿಟೇಷನ್ ಆಯಿತು ಅಂದರೆ ಇದನ್ನು ಉಪಯೋಗಿಸ್ಬೇಡಿ, ಮುಲತಿ ಉಪಯೋಗಿಸ್ಕೊಳ್ಳಿ. ಅಕಸ್ಮಾತ್ ಇರಿಟೇಷನ್ ಆಗಲಿಲ್ಲ ಹೇಮ, 90% ಇರಿಟೇಷನ್ ಆಗಲ್ಲ, ಓಕೆನಾ? ಅಂಥವ್ರು ಏನು ಮಾಡಿ ಅಂದರೆ ಫಸ್ಟು ಇದನ್ನು ತಗೊಳ್ಳಿ. 5ರಿಂದ 8 ಗಂಟೆ ಒಳಗೆ ಮಾಡಬೇಕಾಗಿರೋ ಕೆಲಸ ಇದು. 5ರಿಂದ 8. ಇವತ್ತು ಮಧ್ಯಾಹ್ನ ಅಪ್ಲೈ ಮಾಡಿದ್ರಾ ಏನೂ ಆಗಲಿಲ್ವಾ, ಸಂಜೆ ಪ್ಯಾಚ್ ಟೆಸ್ಟ್ ಮಾಡಿದ್ರಾ ಏನೂ ಆಗಲಿಲ್ವಾ, ನೆಕ್ಸ್ಟ್ ಡೇ ಬಿಟ್ಬಿಡಿ ಒಂದು ಇಡೀ ಇಡೀ ದಿನ ಏನು ಇರಿಟೇಟ್ ಆಗಲಿಲ್ಲ ಅಂದರೆ ನಿಮ್ಗೆ ಆಗಿ ಬಂದಿದೆ. 12 ಅವರ್ಸ್ ಬಿಟ್ಬಿಟ್ಟು ನೆಕ್ಸ್ಟ್ ಡೇ 5 ಗಂಟೆಗೆ ಅಥವಾ 4 ಗಂಟೆಯಿಂದಲೇ ಶುರು ಮಾಡಿ. 4 ಗಂಟೆಗೆ ಸ್ವಲ್ಪ ಬಿಸಿಲು ಕಮ್ಮಿ ಆಗುತ್ತೆ, ಶುರು ಮಾಡಿ. 2 to 3 drops ಅಷ್ಟು ಎಣ್ಣೆ ತಗೊಳ್ಳಿ, ಕೈಯಲ್ಲಿ ಮಸಾಜ್ ಮಾಡಿ ಅಪ್ಲೈ ಮಾಡಿ. ನಾ ಹೇಳ್ತೀನಿ ಹೆಂಗೆ ಮಾಡೋದು ಅಂತ, ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ಇವತ್ತು ಪ್ಯಾಚ್ ಟೆಸ್ಟ್ ಮಾಡಿ, ನಾಳೆ ಫೇಸ್ಗೆ ಅಪ್ಲೈ ಮಾಡಿ ಆಫ್ಟರ್ 12 ಅವರ್ಸ್. ಫೈನ್, ನಿಮ್ಗೇನು ಇರಿಟೇಷನು ಏನೂ ಆಗಿಲ್ಲ, ಸೈಡ್ ಎಫೆಕ್ಟ್ ನೆಗೆಟಿವ್ ಇಂಪ್ಯಾಕ್ಟ್ ಇಲ್ಲ ಅಂದರೆ.
ನೆಕ್ಸ್ಟ್, ನಾವು ಹೇಳಿದ ಆಯುರ್ವೇದಿಕಲ್ಲೇ ಶಾಪಲ್ಲೇ ತೊಗೊಳ್ಬೇಕಾ? ನೋ, ಆ ಥರ ಏನೂ ಕಂಪಲ್ಸರಿ ಇಲ್ಲ. ನನಗೂ ಅವ್ರಿಗೇನೂ ಟೈಅಪ್ ಇಲ್ಲ. ನೀವು ಅಮೆಝಾನಲ್ಲೂ ತೊಗೊಳ್ಬೋದು. ನಿಮ್ಗೆ ಅಮೆಝಾನಲ್ಲಿ ಅವೈಲಬಲ್ ಇದೆ. ನಾನು ಡಿಸ್ಕ್ರಿಪ್ಷನಲ್ಲಿ ಎಣ್ಣೆ ಹೆಸ್ರು ಹಾಕ್ತೀನಿ, ತೊಗೊಳ್ಳಿ. ಅಮೆಝಾನಲ್ಲೂ ಸಿಗ್ತಾ ಇಲ್ಲ, ಪರವಾಗಿಲ್ಲ, ನಿಮ್ಮ ಏರಿಯಾ ಹತ್ರ ಯಾವುದಾದ್ರೂ ಕೋಟಕಲ್ ಆಯುರ್ವೇದಿಕ್ ಶಾಪ್ ಇದ್ದರೆ ತೊಗೊಳ್ಳಿ, ಓಕೆನಾ? ಸೊ ಎಲ್ಲಿ ಸಿಗುತ್ತೋ ಅಲ್ಲಿ ತೊಗೊಳ್ಳಿ. ಇಲ್ಲೇ ತೊಗೊಳ್ಬೇಕು ಅಂತ ಏನೂ ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಇಲ್ಲ. ನಾನು ಏನೂ ಟೈಅಪ್ ಮಾಡ್ಕೊಂಡಿಲ್ಲ ಅವ್ರ ಹತ್ರ, ಕ್ಲಿಯರಾಗಿ ಹೇಳ್ತೀನಿ. ಅಮೆಝಾನಲ್ಲಾದರೂ ತೊಗೊಳ್ಳಿ, ನಿಮ್ಮನೆ ಹತ್ರ ಇರೋ ಆಯುರ್ವೇದಿಕ್ ಕೋಟಕಲ್ಲಾದರೂ ತೊಗೊಳ್ಳಿ. ಇದು ಎಲ್ಲ ರೀತಿ ಪಿಗ್ಮೆಂಟೇಷನ್ಗೆ 2 ಮಂತ್ಸ್ ಟೈಮಲ್ಲಿ ಇದು ವರ್ಕ್ ಆಗುತ್ತೆ. ಇದು ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ವೀಡಿಯೋ ಇವಾಗ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವೀಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಆಮೇಲೆ ನಿಮ್ಗೆ ಏನು ಅಂತ ಗೊತ್ತಾಗುತ್ತೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ. ಫ್ರೆಂಡ್ಸ್, ಇದು ಸುಮಾರು 4:30ಯಿಂದ ಶುರು ಮಾಡಬೇಕು. ಫಸ್ಟು ಪ್ಯಾಚ್ ಟೆಸ್ಟ್ ಮಾಡೋಕ್ಕೆ ಹೇಳಿದ್ದೀನಿ. ಪ್ಯಾಚ್ ಟೆಸ್ಟ್ ಆದಮೇಲೆ 12 ಅವರ್ ಬಿಡಬೇಕು. ಆಮೇಲೆ ನೋಡಿ ಇಲ್ಲಿ ಮಾಡಬೇಕು, ಈ ಜಾಗದಲ್ಲಿ ಮಾಡಬೇಕು ಪ್ಯಾಚ್ ಟೆಸ್ಟ್. ಇಲ್ಲಿ ಅಪ್ಲೈ ಮಾಡಿ ನೋಡಬೇಕು, ಓಕೆನಾ? ಇವಾಗ ಒಂದೇ ಒಂದು ಡ್ರಾಪ್ ತೊಗೊಂಡಿದ್ದೀನಿ. First week, first 10 days, 1 week ಬೇಡ, ಫಸ್ಟ್ 10 ಡೇಸು ಏನು ಮಾಡಬೇಕು ಅಂತ ಹೇಳ್ತೀನಿ. 4 ಗಂಟೆಗೆ, 4, 4:30ಗೆ ನೀವು ಶುರು ಮಾಡೋಕ್ಕೆ ಮುಂಚೆ ಸ್ವಲ್ಪ ಕಡಲೆ ಹಿಟ್ಟು ತೊಗೊಳ್ಳಿ, ಸೋಪ್ ಬೇಡ. ಕಡಲೆ ಹಿಟ್ಟಿಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಫೇಸ್ ವಾಶ್ ಮಾಡ್ಕೊಳ್ಳಿ. ಫೇಸ್ ವಾಶ್ ಮಾಡಿಬಿಟ್ಟು ಡ್ರೈ ಮಾಡಿಬಿಟ್ಟು 2ರಿಂದ 3 ತೊಟ್ಟು ಎಣ್ಣೆ ತಗೊಂಡು ಕೈಯಲ್ಲಿ ಚೆನ್ನಾಗಿ ಮಸಾಜ್ ಮಾಡಿ ನೋಡಿ. ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿಂದ ಸಾಫ್ಟಾಗಿರಬೇಕು, ಸಾಫ್ಟಾಗಿರಬೇಕು, ಆಯಿತಾ? 21 ಡೇಸ್ಗೆ ಇದ್ರ ಇಂಪ್ಯಾಕ್ಟ್ ಸ್ಟಾರ್ಟ್ ಆಗುತ್ತೆ. ಬಟ್ ನಾನು 2 ಮಂತ್ಸ್ ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ಇಲ್ಲೆಲ್ಲ ಹಾಕ್ಕೊಳ್ಬೋದು ನೀವು, ಒಂದೊಂದು ಪೋರ್ಷನು ಬಿಡಬೇಡಿ, ಓಕೆನಾ? ನೋಡಿ ಈ ಥರ 2 to 3 drops ಮತ್ತು 10 ನಿಮಿಷ, ಫಸ್ಟು 10 ಡೇಸ್ 10 ನಿಮಿಷ. ಯಾರೋ ನನಗೆ ಇದನ್ನು ಕೇಳ್ತಾಯಿದ್ರು, ಹೇರ್ ರಿಮೂವಿಂಗ್ ಪ್ಯಾಕ್ ಹೇಳಿ ಅಂತ. ಡೆಫಿನೆಟ್ಟಾಗಿ ಹೇಳ್ತೀನಿ ಮ್ಯಾಮ್. ನಾನು ನಾಳೆ ಮೋಸ್ಟ್ಲಿ ನಾಳೆ ಬರುತ್ತಾ ವೀಡಿಯೋ ಎಲ್ಲ ಮುಗಿಸಿದ್ದೀನಿ, ಸ್ವಲ್ಪ ಎಡಿಟಿಂಗ್ ವರ್ಕ್ ಇದೆ, ಮಾಡ್ತೀನಿ. ಫಸ್ಟ್ ಡೇ ಮೈಲ್ಡಾಗಿರಬೇಕು, ಜಸ್ಟ್ ಈ ಥರ ಅಪ್ಲೈ ಮಾಡಿದ್ನೋ ಬಿಟ್ನೋ ಅಂತಿರಬೇಕು. No massage. First day touch ಮಾಡಬೇಡಿ. ಸೆಕೆಂಡ್ ಆರ್ ಥರ್ಡ್ ಡೇ ನೀವೇನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಈ ಥರ ಡೈಲಿ ಅಪ್ಲೈ ಮಾಡಬೇಕು, ಡೈಲಿ 7 ಡೇಸ್ 10-10 ನಿಮಿಷ ಇರಬೇಕು ಸ್ಕಿನ್ನಲ್ಲಿ ಅದು. ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂತ ನಿಮ್ಗೆ ಗೊತ್ತಾಗ್ತಿದೆಯಲ್ಲ? ಹಾಕೊಂಡು ರಪ್ಪ ರಪ್ಪ ಅಂತ ಉಜ್ತಿಲ್ಲ ಫ್ರೆಂಡ್ಸ್. ನಿಮ್ಮ ಪ್ರತಿಯೊಂದು ಡೌಟ್ಸ್ನು ಕ್ಲಿಯರ್ ಮಾಡ್ತಾಯಿದ್ದೀನಿ ಇವತ್ತಿನ ವೀಡಿಯೋನ ನಾನು. ಫೈನ್. ಮುಖದ ಮೇಲೆ ಇರಲಿ. ಎಷ್ಟು ಎಣ್ಣೆ ಹಾಕಿದ್ದೀನಿ ನೀವೇ ನೋಡಿ, ಜಸ್ಟ್ 1 or 2 drops. ಈಗ ಇದು 10 ನಿಮಿಷ ಕರೆಕ್ಟಾಗಿ ಮುಖದ ಮೇಲೆ ಇರಲಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಫೈನ್. ನೋಡಿ, ಇನ್ನೂ ಏನಾದ್ರು ನಿಮಗೆ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೀವು ಅಮೆಝಾನಲ್ಲಾದರೂ ತೊಗೊಳ್ಳಿ, ಆಯುರ್ವೇದಿಕ್ ಶಾಪಲ್ಲಾದರೂ ತೊಗೊಳ್ಳಿ, ಒಟ್ನಲ್ಲಿ ಪ್ರಾಡಕ್ಟ್ನ ತೊಗೊಳ್ಳಿ, ಓಕೆನಾ? ನಾವು ಹೇಳಿದ ಆಯುರ್ವೇದಿಕ್ ಶಾಪಲ್ಲೇ ತೊಗೊಳ್ಬೇಕು ಅಂತ ಏನು ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಇಲ್ಲ. ಸೊ ಇದು ಸ್ಟೇ ಆಗಲಿ ಫೇಸ್ ಮೇಲೆ.
ಚಾಲೆಂಜ್ ಮಾಡಿ ಹೇಳ್ತೀನಿ, ಎಂಥ ಪಿಗ್ಮೆಂಟೇಷನು ಮಾಯ 2 ತಿಂಗಳಲ್ಲಿ. ಓಕೆನಾ? 10 ನಿಮಿಷ ಆಗಿದೆ, ಆಲ್ಮೋಸ್ಟ್ 90% ಎಳ್ಕೊಂಬಿಟ್ಟಿದೆ ನೋಡಿ. ಸೊ ಲೈಟಾಗಿ ಒಂದು ಟಿಶ್ಯೂ ತೊಗೊಂಡು ಹಿಂಗೆ ವೈಪ್ ಮಾಡಿಕೊಂಡು, ಸೋಪ್ ಹಾಕಬೇಡಿ, ಸೋಪ್ ಹಾಕ್ಬೇಡಿ ನೋಡಿ. ಒರೆಸ್ಬಿಟ್ಟು ಈಗೊಂದು 5 ಗಂಟೆ 6 ಗಂಟೆಗೆ ಮಾಡ್ಕೊಂಡಿರ್ತೀರಾ ಅಂತ ಇಟ್ಕೊಳ್ಳಿ, ಆಯಿತಾ? ಏನು ನೋಡಿ ಗೊತ್ತಾ, ಒಂದು 10 ನಿಮಿಷ ಇದ್ಬಿಟ್ಟು ಈ ನೀಟಾಗಿ ಈ ಥರ ಟಿಶ್ಯೂ ತೊಗೊಂಡು ಒರೆಸ್ಕೊಂಡು ಮಲ್ಗಕ್ಕೆ ಒಂದು ಅರ್ಧ ಗಂಟೆಗೆ ಮುಂಚೆ ಬೇಸನ್ ಕಡಲೆ ಹಿಟ್ಟು ತೊಗೊಂಡು ವಾಶ್ ಮಾಡಿ ಬಿಟ್ಬಿಡಬೇಕು. ಅರ್ಥ ಆಯ್ತಲ್ಲ? ಈಗ ಎಣ್ಣೆ ತೆಗ್ದಿದ ತಕ್ಷಣ ಹಾಕ್ಕೊಂಡು ಬೇಸನ್ ಹಾಕೋಂಗಿಲ್ಲ. ಎಣ್ಣೆ ಹಾಕೋಕ್ಕೆ ಮುಂಚೆ ಬೇಸನ್ನು ಕಡಲೆ ಹಿಟ್ಟು ಸೋಪ್ ಹಾಕೋಂಗಿಲ್ಲ, ಓಕೆನಾ? ಅಥವಾ ನಿಮ್ಮ ಹರ್ಬಲ್ ಅವತ್ತು ತೋರಿಸಿದ್ನಲ್ಲ ಫೇಸ್ ವಾಶು, ಅದನ್ನು ಬೇಕಾದ್ರೂ ಮಾಡ್ಕೊಳ್ಳಿ, ಫೈನ್. ಅದನ್ನು ಕ್ಲಿಯರ್ ಮಾಡಿದ್ದೀನಿ. ಇದು ಅಷ್ಟೇ, ಇದೆಲ್ಲ ಆದಮೇಲೆ ಒಂದು 8 ಗಂಟೆ ಒಳಗೆ ಮಾಡ್ತೀರಾ ಅಂತ ಇಟ್ಕೊಳ್ಳಪ್ಪ. ಇದನ್ನೆಲ್ಲ ಮಾಡಿ ಮುಗಿಸ್ಕೊಳ್ತೀರಾ. 10 ನಿಮಿಷ ಬೇಕು ಫೇಸಲ್ಲಿ, 2ರಿಂದ 3 ಡ್ರಾಪ್ ಎಣ್ಣೆ ಅಷ್ಟೇ. ಫಸ್ಟ್ ಡೇ ಒಂದು ಸ್ಟ್ರೋಕ್ ತೋರಿಸಿದ್ದೀನಿ, ಸೆಕೆಂಡ್ ಥರ್ಡ್ ಡೇ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಫೈನ್. ನೆಕ್ಸ್ಟು ಇದೆಲ್ಲ ಆಯಿತಾ? 10 ನಿಮಿಷ ಮುಖದ ಮೇಲೆ ಇಟ್ಕೊಂಡ್ರಾ, ಟಿಶ್ಯೂ ತೆಗೆದು ವೈಪ್ ಮಾಡಿ ಇಟ್ಬಿಟ್ರಾ, ಮಲ್ಗಕ್ಕೆ ಮುಂಚೆ ಇದನ್ನು ನೀವು 5:30 6 ಗಂಟೆ ಒಳಗೆ ಮುಗಿಸಿದ್ರು ತೊಂದರೆ ಇಲ್ಲ. ನೀವು 10 ಗಂಟೆಗೆ ಮಲಗಬೇಕಾದ್ರೆ ಒಂದು ಅರ್ಧ ಗಂಟೆಗೆ ಮುಂಚೆ ಕಡಲೆ ಹಿಟ್ಟು ತೊಗೊಂಡು ಲೈಟಾಗಿ ನೀರು ಮಿಕ್ಸ್ ಮಾಡಿ ಚೆನ್ನಾಗಿ ಫೇಸ್ ವಾಶ್ ಮಾಡಿ ಮಲ್ಕೊಳ್ಳಿ. ಅಟ್ಲೀಸ್ಟ್ ಇದು ವೈಪ್ ಮಾಡಿ ಒಂದು 2ರಿಂದ 3 ಗಂಟೆಗಳು ಹಾಗೆ ಇರಲಿ, ಇನ್ನೇನು ಮಾಡೋಂಗಿಲ್ಲ ಇದಕ್ಕೆ, ಇಷ್ಟೇ ಪ್ರೊಸೀಜರ್, ಓಕೆನಾ? ಇನ್ನೂ ಏನಾದ್ರು ಡೌಟ್ ಇದ್ದರೆ ನಂಗೆ ಕಮೆಂಟ್ಸ್. ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗಿ ಬರಲ್ಲ. Thank you for watching. ನೋಡಿದ್ರಲ್ಲ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ನಾನು ಹೇಳ್ಕೊಟ್ಟೆ ಅಂತ. ನನಗೂ ಆಯುರ್ವೇದಿಕ್ ಶಾಪ್ ಅವ್ರಿಗೆ ಏನೂ ಟೈಪ್ ಇಲ್ಲ, ನೋ ಕಮಿಷನ್ ಎಕ್ಸ್ಪೆಕ್ಟೆಡ್. ನಾನು ಯಾರ ಹತ್ರ ಏನೂ ಎಕ್ಸ್ಪೆಕ್ಟ್ ಮಾಡೋದು. ಸುಮಾರು ಜನ ಕೇಳ್ತಾರೆ ಯಾಕೆ ಅಲ್ಲೇ ಹೇಳ್ತೀರಾ ಅಲ್ಲೇ ಹೇಳ್ತೀರಾ ಅಂತ. ಮ್ಯಾಮ್ ಅವ್ರ ಸರ್ ಪ್ಲೀಸ್ ನೀವು ಅಮೆಝಾನಲ್ಲೂ ತೊಗೊಳ್ಳಿ, ಅವ್ರನ್ನೇ ಕೇಳಿ ಹೇಮಾ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತಾಳೆ, ಏನು ಕಮಿಷನ್ ತೊಗೊಳ್ತಾಳೆ ಹೇಮಾ ಅಂತ. ಇನ್ಫ್ಯಾಕ್ಟ್ ಅಮೆಝಾನ್ದು ನಾನು ಟೈಅಪ್ ಮಾಡ್ಕೊಂಡಿಲ್ಲ, ನನಗೆ ನಸಿಟಿನೇ ಇಲ್ಲ ಯಾವ ಕಮಿಷನ್ದು. ನನ್ನ ವೀಡಿಯೋಸ್ ಜಿನೈನ್ ವೀಡಿಯೋಸ್ ಇರುತ್ತೆ, ನಿಯತ್ತಾಗಿರೋರು ಎಲ್ಲಿ ಬೇಕಾದ್ರೂ ದುಡಿಬೋದು ಅಲ್ವಾ. ಸೊ ನಮ್ಮ ಒಳ್ಳೆ ವ್ಯೂಸ್ ಬರ್ತಾಯಿದೆ, ಒಳ್ಳೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಫ್ಯಾಮಿಲಿ ಥರ ಇದ್ದಾರೆ ಅವರು, ನಮ್ಮ ವೀಡಿಯೋಸ್ ನೋಡ್ತಾರೆ, ಪ್ರೋತ್ಸಾಹ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಬೆಸ್ಟ್ ರಿಸಲ್ಟ್ ಸಿಕ್ಕಿದೆ, ಅಷ್ಟೇ ಸಾಕು. ಇಲ್ಲಿ ಟೈಅಪ್ಪು ಅಲ್ಲಿ ಟೈಅಪ್ಪು ಅಲ್ಲಿ ಕಮಿಷನ್, ನನ್ನ ಚಾನಲ್ ಅಲ್ವೇ ಅಲ್ಲ ಆ ಥರ. ಸೊ ಅವ್ರನ್ನೇ ಕೇಳಿಬಿಡಿ ಎಷ್ಟು ಕಮಿಷನು ಅಂತ, ಓಕೆನಾ. ನಾನು ಅಮೆಝಾನ್ ಹತ್ರನೂ ಟೈಅಪ್ ಮಾಡ್ಕೊಂಡಿಲ್ಲ, ನಂಗೆ ನಸಿಟಿನೇ ಇಲ್ಲ, ಯಾಕೆ ಬೇಕು ನನಗೆ ಅಲ್ವಾ. ನಾವು ಕಷ್ಟಪಟ್ಟರೆ ಅದಕ್ಕೆ ಪ್ರತಿಫಲ ಉಂಟೆ ಅಲ್ವಾ, ಬಂದೇ ಬರುತ್ತೆ ಯಾವತ್ತಾದರೂ. ಓಕೆ, ಇವಾಗ ನಾನು ಈ ಕೇರಳ ನಲಪ ಮರಾಡಿ ಕೇರಳಾದಿ ತೈಲಂದು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೋಡಿ ಚೆಕ್ ಮಾಡಿ. ಅಮೆಜಾನ್ನಲ್ಲಿ ಬೇಕಾದ್ರೂ ಅಮೆಜಾನ್ನಲ್ಲಿ ತಗೋ, ಓಕೆನಾ. ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡೋಣ. ಸಂಜೆ ಒಂದು ಇಂಪಾರ್ಟೆಂಟ್ ಫೇಸ್ ಕ್ರೀಮ್ ಬರ್ತಾ ಇದೆ, ಸ್ಕಿನ್ ವೈಟ್ನಿಂಗು ಬೆಳ್ಳಕ್ಕಾಗೋರಿಗೆ ಅದು ಡೆಡಿಕೇಟ್ ಆಗಿರೋ ಒಂದು ವೀಡಿಯೋ. ಯಾರು ಕಪ್ಪಗಿದ್ದೀರೋ ಅವ್ರಿಗೆ ಡೆಡಿಕೇಟ್ ಮಾಡ್ತಿರೋದು ಒಂದು ವೀಡಿಯೋ ಸಂಜೆ. ಇವತ್ತಿನ ವೀಡಿಯೋ ಫುಲ್ ಪಿಗ್ಮೆಂಟೇಷನ್ ಅವ್ರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಇನ್ನೂ ಏನಾದ್ರು ಡೌಟ್ಸ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು, ಓಕೆನಾ. ಹೋಗ್ಬಲ್ಲ. Thank you for watching.